ಆತ್ಮೀಯ ಶಿಕ್ಷಕ ಮಿತ್ರರೇ, ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಶಿಕ್ಷಕರು, ಗೌರ್ಮೆಂಟು teachers ಆಗಿರ್ಬೋದು, ಪ್ರೈವೇಟ್ ಟೀಚರ್ ಆಗಿರ್ಬೋದು, ಪ್ರತಿಯೊಬ್ಬ ಶಿಕ್ಷಕರಿಗೂ ಒಂದು ಭರ್ಜರಿ ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ good news ಪ್ರತಿಯೊಬ್ಬ ಶಿಕ್ಷಕರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ಶಿಕ್ಷಕರು ವಿದ್ಯಾರ್ಥಿಗಳನ್ನು ಗದರಿಸುವುದು, ದಂಡಿಸುವುದು ಅಪರಾಧವಲ್ಲ ಅಂತ ಹೈಕೋರ್ಟ್ ನೀಡಿರುವ ಒಂದು ಐತಿಹಾಸಿಕ ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಇದು ನಿಮಗೆಲ್ಲರಿಗೂ ಉಪಯುಕ್ತ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಆತ್ಮೀಯ ಶಿಕ್ಷಕರೇ, ಹಿಂದಿನ ಕಾಲ ಒಂದಿತ್ತು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಗುರುವನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರಿಗೆ ಹೋಲಿಸ್ತಾ ಇದ್ರು. ವಿದ್ಯೆ ಕೊಡುವಂಥ ಗುರುವನ್ನ ಗ್ರೇಟ್ ಸ್ಥಾನದಲ್ಲಿ ಇಟ್ಟಿದ್ರು. ಹಿಂದಿನ ಕಾಲದ ನಮ್ಮ ಪೋಷಕರು ಕೂಡ ಶಾಲೆಗಳಲ್ಲಿ ತಮ್ಮ ಮಕ್ಕಳನ್ನ ದಂಡಿಸಿ ಅಂತ ಹೇಳೋರು. ಅವರೇ ಕೋಲುಗಳನ್ನು ತೆಗೆದುಕೊಂಡು ಹೋಗಿ ಅವರನ್ನ ದಂಡಿಸಕ್ಕೆ ಹೇಳೋರು. ಆದರೆ ಈಗಿನ ಮಾಡ್ರನ್ ಯುಗದಲ್ಲಿ ಏನಾಗಿದೆ ಅಂದರೆ, ಯಾರಾದರೂ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಹೆದರ್ಸಿದ್ರೆ ಅಥವಾ ಒಂದು ಹೊಡೆತ ಹೊಡೆದ್ರೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡೋಂಥ ದಿನಮಾನ ಬಂದಿದೆ. ಹಲವಾರು ಶಿಕ್ಷಕರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ. ಇದರಿಂದ ಶಿಕ್ಷಕರಿಗೆ ಶಾಲೆಯಲ್ಲಿ ಶಿಸ್ತನ್ನು ಕಾಪಾಡೋದು ಆಗ್ತಾ ಇಲ್ಲ ಹಾಗೂ ಉತ್ತಮ ಬೋಧನೆ ಮಾಡೋದಕ್ಕೂ ಅಡಚಣೆ ಆಗತ್ತೆ. ಹೇಗಾದರೂ ಇರಲಪ್ಪ, ನಮಗೆ ತೊಂದರೆ ಆಗದೇ ಇರಲಿ ಅನ್ನುವಂತಹ ಪರಿಸ್ಥಿತಿ ಬಂದಿದೆ. ಇಂತಹ ಶಿಕ್ಷಕರಿಗೆ ಹೈಕೋರ್ಟ್ ಒಂದು ಭರ್ಜರಿ good news ಅನ್ನ ಕೊಟ್ಟಿದೆ. ಆ good news ಏನಪ್ಪಾ ಅಂದ್ರೆ, ಶಿಕ್ಷಕರು ಮಕ್ಕಳಿಗೆ ಗದರಿಸುವುದು, ದಂಡಿಸುವುದು ಅಪರಾಧ ಅಲ್ಲ ಅಂತ ಹೇಳಿ ಒಂದು ಐತಿಹಾಸಿಕ ತೀರ್ಪನ್ನ ಹೈಕೋರ್ಟ್ ನೀಡಿದೆ. ಶಿಕ್ಷಕರು ತನ್ನ ವಿದ್ಯಾರ್ಥಿಗಳನ್ನ ತಿದ್ದುವುದಕ್ಕಾಗಿ ಗದರಿಸುವುದು, ಅಗತ್ಯ ಕಂಡು ಬಂದರೆ ಸೂಕ್ತ ಹಾಗೂ ಸಮಂಜಸವಾಗಿ ದಂಡಿಸುವುದು ಭಾರತ ದಂಡ ಸಂಹಿತೆ ipc ಕಲಂ ಮುನ್ನೂರ ಇಪ್ಪತ್ನಾಲ್ಕು ಹಾಗೂ ಗೋವಾ ಮಕ್ಕಳ ಕಾಯ್ದೆ ಪ್ರಕಾರ ಅಪರಾಧ ಅಲ್ಲ ಅಂತ ಹೇಳಿ ಬಾಂಬೆ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಶಿಕ್ಷಣ ಮಾತ್ರ ನೀಡುವುದಲ್ಲ, ಬದುಕಿಗೆ ಬೇಕಾದ ಶಿಸ್ತು ಹಾಗೂ ನೈತಿಕ ಹಾಗೂ ದೈಹಿಕ ಚಟುವಟಿಕೆಗಳನ್ನು ಕಲಿಸಿಕೊಡಲಾಗುತ್ತದೆ. ಕ್ಷುಲ್ಲಕ ಕಾರಣಕ್ಕಾಗಿ ಶಿಕ್ಷಕರನ್ನ ಹೆದರಿಸುವುದು ಶಾಲೆಯಲ್ಲಿ ಬೋಧನೆ ಹಾಗೂ ಶಿಸ್ತು ಕಾಪಾಡುವುದು ಕಷ್ಟ ಆಗತ್ತೆ ಅಂತ ಬಾಂಬೆ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಭರತ್ ಪಿ ದೇಶಪಾಂಡೆರವರಿದ್ದ ಪೀಠದಿಂದ ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ಪ್ರಕರಣ ಶ್ರೀಮತಿ ರೇಖಾ ಪುಲೇಸಾಯಿ ವಿರುದ್ಧ ಗೋವಾ ಸರ್ಕಾರ Bombay High Court C R A number ಮೂವತ್ತು ಬಾರ್ ಎರಡು ಸಾವಿರದ ಹತ್ತೊಂಬತ್ತು ಡೇಟೆಡ್ ಎರಡು ಎರಡು ಇಪ್ಪತ್ತ್ಮೂರರಂದು ಈ ಐತಿಹಾಸಿಕ ತೀರ್ಪನ್ನು ಬಾಂಬೆ ಹೈಕೋರ್ಟು ನೀಡಿದೆ. ಪ್ರಕರಣವನ್ನು ದಾಖಲಿಸಿ ಮರ್ಮಗೋವಾ ಪೊಲೀಸರು ಆರೋಪಿ ಶಿಕ್ಷಕಿ ವಿರುದ್ಧ ಆರೋಪ ಪಟ್ಟಿಯನ್ನು ಸಲ್ಲಿಸಿದರು. ಸದರಿ ಪ್ರಕರಣದ ವಿಚಾರಣೆ ನಡೆಸಿದಂಥ ನ್ಯಾಯಾಲಯ ಆರೋಪಿ ಶಿಕ್ಷಕಿಗೆ ಒಂದು ದಿನದ ಜೈಲು ಶಿಕ್ಷೆ ಹಾಗೂ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿತ್ತು. ಈ ತೀರ್ಪನ್ನು ಪ್ರಶ್ನಿಸಿ ಅರ್ಜಿದಾರರು ಮೇಲ್ಮನವಿಯನ್ನು ಸಲ್ಲಿಸಿದರು. ಮರ್ಮಗೋವಾ ಸರ್ಕಾರಿ ಶಾಲೆಯೊಂದರ ಶಿಕ್ಷಕಿ ರೇಖಾ ತನ್ನ ವಿದ್ಯಾರ್ಥಿಗಳಿಗೆ ಬೆತ್ತದಿಂದ ಹೊಡೆದಿದ್ದಾರೆ ಎಂದು ವಿದ್ಯಾರ್ಥಿನಿಯರು ಪೋಷಕರಿಗೆ ದೂರು ನೀಡಿದರು. ಶಾಲೆಯಲ್ಲಿ ಸಂತ್ರಸ್ತ ವಿದ್ಯಾರ್ಥಿ ಇಬ್ಬರು ವಿದ್ಯಾರ್ಥಿನಿಯರ ನೀರಿನ ಬಾಟಲ್ನಿಂದ ನೀರನ್ನು ಕುಡಿದ್ರು ಅಂತ ಕಾರಣಕ್ಕೆ ಶಿಕ್ಷಕಿ ದಂಡಿಸಿದರು ಅಂತ ದೂರಿನ ಸಾರಾಂಶ ಇತ್ತು. ಬಟ್ ಶಿಸ್ತು ಹಾಗೂ ನಡತೆ ಪಾಠ ಹೇಳಿಕೊಡುವುದು ಶಿಕ್ಷಕರ ಕರ್ತವ್ಯ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರಿಗೆ ನೈತಿಕ ಪಾಠ ಹೇಳಿಕೊಡುವುದರಲ್ಲಿ ತಪ್ಪೇನಿಲ್ಲ. ಉತ್ತಮ ಉದ್ದೇಶಕ್ಕಾಗಿ ನಡೆದ ಕೃತ್ಯ. ಈ ಕೃತ್ಯಕ್ಕೆ ಅಪರಾಧಿಕ ಕೃತ್ಯ ಅಂತ ಉದ್ದೇಶ ಇರೋದಿಲ್ಲ. ಹಾಗಾಗಿ ಇದು ಅಪರಾಧ ಅಲ್ಲ ಅಂತ ಹೇಳಿ ಬಾಂಬೆ ಹೈಕೋರ್ಟ್ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಸ್ನೇಹಿತರೆ, ಕೆಲವೊಂದು ಬಾರಿ ಕೆಲವೊಂದು ಶಿಕ್ಷಕರಿಗೆ ವೈಯಕ್ತಿಕ ದ್ವೇಷಕ್ಕಾಗಿ ಊರಿನಲ್ಲಿ ಯಾರೋ ಆಗದೇ ಇದ್ದವರು ಈ ರೀತಿ ಸಂಚುಗಳನ್ನು ಮಾಡಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿ ಪೋಷಕರಿಂದ ಸುಳ್ಳು ದೂರುಗಳನ್ನು ಕೊಡಿಸಿ ಶಿಕ್ಷಕರ ಮೇಲೆ ತೊಂದರೆ ಕೊಡುವಂಥ ಹಲವಾರು ಸಾಧ್ಯತೆ ಇರುತ್ತೆ. ಅದೇ ರೀತಿ ತಮ್ಮ ಸಹೋದ್ಯೋಗಿಗಳು ಕೂಡ ಅವರನ್ನು ವರ್ಗಾವಣೆ ಮಾಡಿಸ್ಬೇಕು ಅಂತ ಈ ರೀತಿ ಸಂಚುಗಳನ್ನು ಮಾಡಿ ವಿದ್ಯಾರ್ಥಿಗಳಿಂದ ಕೇಸನ್ನು ಕೊಡಿಸಿ ಶಿಕ್ಷಕರಿಗೆ ತೊಂದರೆ ಕೊಡುವಂಥ ಎಷ್ಟೋ ಉದಾಹರಣೆಗಳನ್ನು ನೋಡಿದ್ದೀವಿ. ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಶಿಕ್ಷಕರಿಗೂ, ಗೌರ್ಮೆಂಟ್ ಶಿಕ್ಷಕರಾಗಿರ್ಬೋದು ಅಥವಾ ಖಾಸಗಿ ಶಿಕ್ಷಕರಾಗಿರ್ಬೋದು, ಅವರೆಲ್ಲರ ಜೀವನಕ್ಕೆ ವರದಾನವಾಗುವಂತಹ ತೀರ್ಪು. ನಿಮಗೇನಾದರೂ ಈ ರೀತಿ ಸಮಸ್ಯೆಗಳಾಗಿದ್ದರೆ ಈ ಹೈಕೋರ್ಟ್ನ ಆದೇಶವನ್ನು ಹಾಕಿ ನೀವು ನ್ಯಾಯಾಲಯದಲ್ಲಿ ನ್ಯಾಯ ಕೋರ್ಬೋದಾಗಿದೆ. ಇದು ಬಾಂಬೆ ಹೈಕೋರ್ಟ್ನ ಗೋವಾ ಪೀಠದ ತೀರ್ಪು, ನಮಗೆ ಇದಕ್ಕೆ ಸಂಬಂಧ ಇದೆಯಾ ಅಂತ ಕೆಲವರು ಪ್ರಶ್ನೆ ಮಾಡ್ಬೋದು. ಬಟ್ಟು ಭಾರತದ ಸಂವಿಧಾನ Indian Constitution one four one ಪ್ರಕಾರ ಸುಪ್ರೀಂ ಕೋರ್ಟ್ ಮಾಡಿರುವಂಥ ಎಲ್ಲ ತೀರ್ಪುಗಳು ಕಡ್ಡಾಯವಾಗಿ ಅನುಸರಿಸಲೇಬೇಕಾದಂಥ ಕಾನೂನುಗಳಾಗಿರುತ್ತೆ. ಸ್ಥಳೀಯ ನ್ಯಾಯಾಲಯ, ಸ್ಥಳೀಯ ಪ್ರಾಧಿಕಾರ, ಸರ್ಕಾರಗಳು ಮಾಡಬೇಕು. ಅದರ್ ಸ್ಟೇಟಿನ ಹೈಕೋರ್ಟ್ ನೀಡಿರುವಂಥ ತೀರ್ಪುಗಳು ಇದಕ್ಕೆ ಬೈಂಡಿಂಗ್ ಆಗತ್ತೆ, ಅದು ಕೂಡ ಮಾರ್ಗದರ್ಶಕ ಆಗತ್ತೆ. ಈ ಕೇಸಿನ ಸಾರಾಂಶವನ್ನು ಮತ್ತು ಜಡ್ಜ್ಮೆಂಟನ್ನು ಹಾಕಿ ನಮ್ಮ ಕರ್ನಾಟಕ ಹೈಕೋರ್ಟಲ್ಲಿ ಹಾಗೂ ಲೋಕಲ್ ಕೋರ್ಟ್ಗಳಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದು, ನಾವು ನ್ಯಾಯ ಕೋರ್ಬೋದಾಗಿದೆ. ಇದ್ರ ಬಗ್ಗೆ ಯಾವುದೇ ಕನ್ಫ್ಯೂಸ್ ಬೇಡ ಶಿಕ್ಷಕರ ಮಿತ್ರರೇ. ನಿಮಗೆ ತೊಂದರೆ ಆಗದ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಒಂದು ಜಡ್ಜ್ಮೆಂಟನ್ನು ತಂದು ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶಿಕ್ಷಕ ಮಿತ್ರರೇ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು ಯಾವತ್ತೂ ನಾವು ರೆಡಿಯಾಗಿರ್ತೀವಿ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಯಾವಾಗಲೂ ಸದಾ ಸಿದ್ಧರಾಗಿರ್ತೀವಿ. ಶಿಕ್ಷಕರೇ, ಈಗ ಬೇಸಿಗೆ ರಜೆ, ಎಲೆಕ್ಷನ್ ಕೂಡ ಮುಗಿದಿದೆ, ಫ್ರೀ ಆಗಿರ್ತೀರಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಮ ಸ್ನೇಹಿತರುಗಳಿಗೂ ಇದು ಮಾಡಿ. ನಿಮ್ಮ ವಿರುದ್ಧ ದುರುದ್ದೇಶದಿಂದ ಯಾರಾದರೂ ದೂರು ಕೊಟ್ಟಿದ್ರೆ ಅಥವಾ ನಿಮ್ಮನ್ನು ವರ್ಗಾವಣೆ ಮಾಡಿಸ್ಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ಏನಾದರೂ ಸಂಚುಗಳನ್ನು ಮಾಡಿ ನಿಮ್ಮ ವೃತ್ತಿಗೆ ತೊಂದರೆ ಕೊಡುವಂಥ ವ್ಯಕ್ತಿಗಳಿಗೆ ಇದೊಂದು ಪಾಠ ಆಗಲಿದೆ. ಈ ಬಾಂಬೆ ಹೈಕೋರ್ಟ್ನ ಈ ಆದೇಶವನ್ನು ನಿಮ್ಮೆಲ್ಲರ ಬಾಳಿಗೆ ಯಾರ್ಯಾರು ತೊಂದರೆ ಆಗಿದೆ ಅವರು ಉಪಯೋಗಿಸ್ಕೊಳ್ಬೋದು. ಶಿಕ್ಷಕರು ಈ ದೇಶದ ನಿರ್ಮಾಪಕರು. ಉತ್ತಮ ಶಿಕ್ಷಕ ಸಿಕ್ಕಿದ್ರೆ ದೇಶ ನಿರ್ಮಾಣ ಸಾಧ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಶಿಕ್ಷಕರು ಯಾವಾಗಲೂ ದೇಶವನ್ನು ಉದ್ಧಾರ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಶಿಕ್ಷಕರಿಗೆ ತೊಂದರೆ ಆದಾಗ ಅವರ ಸಮಸ್ಯೆಗಳನ್ನು ಬಗೆಹರಿಸುವುದು ನಮ್ಮೆಲ್ಲರ ಕರ್ತವ್ಯ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.